ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮದಲ್ಲಿ ಹದಗೆಟ್ಟ ರಸ್ತೆ ಅಭಿವೃದ್ಧಿಪಡಿಸಲು ಗ್ರಾಮಸ್ಥರ ಒತ್ತಾಯ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಹುಲ್ಲೂರು ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿ ಹೊಂದುವ ಗ್ರಾಮವಾಗಿದ್ದರೂ ಸಹ ಗ್ರಾಮದಲ್ಲಿ ರಸ್ತೆಗಳು ಅಭಿವೃದ್ಧಿ ಕಾಣದೆ ಗ್ರಾಮಸ್ಥರು ಹಲವಾರು ಸಮಸ್ಯೆಗಳನ್ನ ಎದುರಿಸುತ್ತಿದ್ದು, ಮಳೆಗಾಲದಲ್ಲಂತೂ ಮಕ್ಕಳು, ವೃದ್ಧರು ಮನೆಯಿಂದ ಹೊರಗೆ ಬಾರದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಕೂಡಲೇ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ರಸ್ತೆಯನ್ನ ಅಭಿವೃದ್ಧಿಪಡಿಸಿ ಗ್ರಾಮಸ್ಥರಿಗೆ ಅನುಕೂಲ ಕಲ್ಪಿಸಿಕೊಡಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Veeranna Hadapad, N K S TV four news, Lakshmeshwar.
ರೀ.
ಹ್ಞೂ ರೀ.
ಏನ್ ಎಲ್ಲಾ ರಸ್ತೆ ಅನ್ನಂತದ್ ಏನ್ ದುರಸ್ತಿಲ್ಲ, ಏನಿಲ್ಲ ನೋಡ್ರಿ. ಮುದುಕರು ಪದಕ್ರ ಹೆಂಗ್ ಅಡ್ಡಾಡ್ಬೇಕು ಇದ್ರಾಗ? ಅವ್ರ ಒಂದ್ ಮೆಟ್ಲಿಂಗಾರ ಮಾಡಕ್ ತಯಾರಿಲ್ಲ, ಒಂದ್ ಮಣ್ಣ್ ಹೇರಾಕರ ತಯಾರಿಲ್ಲ.
ಏನ್ ನೋಡ್ಕೊಂಡು ಹೋಗ್ಯಾರೇನ್ರಿ ಪಂಚಾಯತ್?
ಯಾರ್ ಬರ್ಬೇಕು ಬಿಡ್ರಿ, ಬರಂಗ ಅಲ್ಲಿ ಪಂಚಾಯತ್ ಹೋಗೋರ್ ರೋಡ್ ಸಹಿತ ಅಲ್ಲಿಗೆ ಹೋಗೈತಿ.
ಹ್ಮ್ ಹ್ಮ್ ಮತ್ತೇನ್ ಈ ನಿರ್ಲಕ್ಷ್ಯತನ ಮಾಡತ್ತಾರ ಏನ್ರಿ ಇಲ್ಲಿ?
ಹ್ಮ್ ಏನಿಲ್ಲಪ್ಪ, ಅವ್ರಿಗೆ ಅನುದಾನ ಇಲ್ಲ, ಹಂಗೆ ಇಲ್ಲ ಅಂತಾರ ಕೇಳಿದ್ರ.
ಹ್ಞೂ ರೀ.
ಹ್ಮ್
ಅದು ನೀವೇ ದುರಸ್ತಿ ಮಾಡ್ಬೇಕಂತ ನೀವು ವಿಚಾರ.
ಹಾ.
ಏನ್ ತಮ್ಮ ಹೆಸರು ಇದು ಮಾಡಿ?
ನಮ್ಮ ಹೆಸರು ನಬಿ ಸಾಬ್ರಿ.
ಹೌದ್ರಿ.
ಹ್ಞೂ ರೀ. ಆಗ್ಬೋದ್ರಿ, ಆರಾಮ. ಇದು ಒಂದೇ ಏರಿಯಾ, ಮತ್ತ ಅಚ್ಚಕ್ ಒಂದ್ ಏರಿಯಾ ಐತ್ರಿ. ಹ್ಮ್ ಹ್ಮ್
ಅಲ್ಲಲ್ಲ ಅದ ರೀ.
ಒಟ್ಟ ಈ ಹುಲ್ಲೂರಾಗ ರಸ್ತೆನೇ ಅಭಿವೃದ್ಧಿ ಆಗಿಲ್ಲ ಒಟ್ಟ.
ಇಲ್ಲ ಇಲ್ರಿ ಸರ್.
ಆಗ್ಯಾವ್ರಿ, ಬಾಳ ಆಗ್ಯಾವ್ರಿ.
ಒಂದ್ ಎರಡ್ ಎರಡ್ ಮೂರ್ ಕಡೆ ಮಾಡ್ಯಾರ, ಉಳ್ಕಿ
ಇವ ಏರಿಯಾ ಬಾಳ ಗಲೀಜ್ ಅದಾವ್ರಿ.
ಈ ಹೊಸ ಏರಿಯಾ ಏನ್ರಿ ಇದು?
ಹಂಗ ಆಗ್ಬಿಟ್ಟಾವ್. ಹ್ಮ್
ಹ್ಞೂ ಹೊಸ ಏರಿಯಾ ರೀ.
ಅದನ್ನ ಗುಡ್ಡ ಬಸ್ ಸ್ಟ್ಯಾಂಡ್ ಹೊಸ ಏರಿಯಾ ಅದ.
ಬಾಳ ದಿನ ಆತು ಆಗಿ, ಆದ್ರ ಏನ್ ಮಾಡಿಲ್ರಿ ಅವ್ರ.
ಹ್ಮ್.
ಬಸ್ ಸ್ಟ್ಯಾಂಡ್ ಹೊಸ ಏರಿಯಾ ಅದ.